ಅಕ್ಕಪಕ್ಕ ಗ್ರಾಮಸ್ಥರಿಂದ ಈ ಒಂದು
ಶಾಸನ, ಒಂದು ಕಲ್ಲು ಅಂತ ಎಲ್ಲ ಕಡೆನೂ ಇರ್ತಿತ್ತು. ಇಲ್ಲಿ ಆ ಥರದ್ದು ಯಾವುದು ಶಾಸನ. ಹಾಯ್ ಹಲೋ ನಮಸ್ತೆ ಗುರು, welcome back to my YouTube channel. ಎಲ್ಲಿಗಪ್ಪ ಹೋಗ್ತಾ ಇದ್ದೀನಿ ಅಂತ ಅಂದರೆ, ಒಂದು ಪುರಾತನ ದೇವಸ್ಥಾನ ಇದೆ. ಅದು ಬಂದು ಚೋಳರಾಜರ ಕಾಲದಲ್ಲಿ ಮೂಡಿ ಬಂದಂತಹ ದೇವಸ್ಥಾನ ಅದು. ಕ್ರಿಸ್ತ ಶಕ 988ನೇ ಕಾಲಘಟ್ಟದಲ್ಲಿ ಆ ದೇವರ ದೇವಸ್ಥಾನವನ್ನು ಸ್ಥಾಪನೆ ಮಾಡಿದ್ದು. ಅದಾದ ನಂತರ ಯಾರು ನೋಡಿಕೊಳ್ಳದ ಕಾರಣ ಆ ದೇವಸ್ಥಾನ ಮುಚ್ಚೋಗಿತ್ತು. ಇವಾಗ ಎಲ್ಲಿದೆಯಪ್ಪ ಅಂತ ಅಂದರೆ, ನಾಗಮಂಗಲ ತಾಲೂಕು, ಮಂಡ್ಯ ಡಿಸ್ಟಿಕ್ಕು, ಚಿಣ್ಯ ಗ್ರಾಮದ ದೇವರಹಳ್ಳಿ ಎಂಬ ಒಂದು ಊರಲ್ಲಿದೆ. ಆ ದೇವಸ್ಥಾನ ಮುಂದೆ ತೋರ್ಸೋಣ ಅಂತ ಹೋಗ್ತಾಯಿದ್ದೀನಿ. ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ಪ್ಲೀಸ್ ಫುಲ್ ನೋಡಿರಿ. ನಿಮಗೆ ಫುಲ್ ಹಿಸ್ಟ್ರಿ ಅಲ್ಲಿನ ಗ್ರಾಮಸ್ಥರು ತಿಳಿಸ್ಕೊಡ್ತಾರೆ. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ಯೂಟ್ಯೂಬ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಈ ಹಳ್ಳಿ ಹುಡುಗನ ಬೆಳೆಸ್ರಿ. ಬನ್ನಿ ತೋರಿಸ್ಕೊಡ ಹೋಗೋಣ. ಚಿಣ್ಯ ಸೈಡಿಂದ ಬಂದರೆ ರೈಟ್ ಸೈಡಿಗೆ ತಿರುಗಬೇಕಾಗುತ್ತೆ. ಈ ಗಂಗೋಡಿ ಸೈಡಿಂದ ಬಂದರೆ ಇಲ್ಲಿ ಲೆಫ್ಟ್ ಸೈಡ್ಗೆ ತಿರುಗಬೇಕಾಗುತ್ತೆ. ಬೋರ್ಡ್ ಹಾಕಿದ್ದಾರೆ, ಚೋಳ ಶಿವಲಿಂಗೇಶ್ವರ ದೇವಸ್ಥಾನ ಅಂದ್ಬಿಟ್ಟು. ಇಲ್ಲಿ ಲೆಫ್ಟ್ ತಗೋಬೇಕು. ದೇವಸ್ಥಾನದ ಹೆಸರು ಬಂದು ಚೋಳ ಶಿವಲಿಂಗೇಶ್ವರ ದೇವಾಲಯ ಅಂತ ಅಂದ್ಬಿಟ್ಟು. ತೋರಿಸ್ತೀನಿ ನೋಡ್ರಿ ಹೇಗಿದೆ ಅಂತ. ಈಗ ನೋಡಿದ್ರಲ್ಲ ದೇವಸ್ಥಾನ ಫಸ್ಟ್ ಹೇಗಿತ್ತು ಅಂತವ ಇಲ್ಲಿ ಹಾಕಿರ್ತೀನಿ ನೋಡ್ರಿ. ಆವಾಗ್ಲದಕ್ಕೂ ಇವಾಗ್ಲದಕ್ಕೂ ತುಂಬಾ ಜೀರ್ಣೋದ್ಧಾರ ಮಾಡಿದ್ದಾರೆ ಇಲ್ಲಿನ ಗ್ರಾಮಸ್ಥರು. ಅವ್ರಿಗೆ ದೊಡ್ಡ ನಮಸ್ಕಾರ. ಯಾಕಪ್ಪ ಅಂತ ಅಂದರೆ ಹಿಂದೂಗಳ ದೇವಾಲಯಗಳು ಸುಮಾರು ಕಡೆ ಮುಚ್ಚೋಗ್ತಾ ಇದ್ದಾವೆ, ಯಾರು ನೋಡ್ದೇನೆ. ಆದರೆ ಇಲ್ಲೊಂದು ಗ್ರಾಮದಲ್ಲಿ ಈ ಥರ ಮಾಡಿದ್ದಾರೆ ಅಂತ ಅಂದರೆ ತುಂಬಾ ಅಪ್ರಿಷಿಯೇಟ್ ಕೊಡ್ಬೇಕು ನಾವು. ಇಲ್ಲಿ ನೋಡ್ತಾ ಇರ್ಬೋದು, ಸುಮಾರು 1,500 ಜನಕ್ಕೆ ಪ್ರಸಾದ ತಯಾರಾಗ್ತಿದೆ. ಅಣ್ಣ ಏನು ಮಾಡ್ತಿದ್ದೀರಾ ಅಲ್ಲಿ? ಅನ್ನ ಸಾಂಬಾರು ಪಾಯಸ. ಎಷ್ಟು? 1,500ಕ್ಕಾ? 1,500 ಭಕ್ತಾದಿಗಳಿಗೆ 1,200. 1,200 ಭಕ್ತಾದಿಗಳಿಗೆ ಪ್ರಸಾದ ವಿತರಣೆ ಮಾಡಲು ರೆಡಿ ಮಾಡ್ತಾಯಿದ್ದಾರೆ.
ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತ ವಂದೇ ಗುರುಪರಂಪರಾಂ. ಶ್ರೀ ಚೋಳಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ಈ ಸನ್ನಿಧಿಯಲ್ಲಿ ಸುಮಾರು 1280 ವರ್ಷಗಳ ಹಿಂದೆ ಇಲ್ಲಿ ಒಂದು ಮೂರ್ತಿ ಇತ್ತು. ಅದೊಂದು ಯಾವುದೋ ಅನಾನುಕೂಲವಾಗಿ ಅನುಕೂಲವಾಗಿ ಒಂದು ಶಿಥಿಲಗೊಂಡಿರೋದ್ರಿಂದ ಅದನ್ನು ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನ, ಅಂದರೆ ನಮ್ಮ ಧರ್ಮಸ್ಥಳದ ಧರ್ಮಾಧಿಕಾರಿಯಾದಂತಹ ವೀರೇಂದ್ರ ಹೆಗಡೆ ಅವರು ಒಂದು ನಾವು ಕೋರಿಕೆಯನ್ನು ಈ ಗ್ರಾಮಸ್ಥರೆಲ್ಲ ಬಂದು ಹೇಳಿಕೊಂಡ್ರು, ಈ ಥರ ಆಗಿದೆ ನಮ್ಮ ದೇವಸ್ಥಾನ ಅಂತ. ಅದನ್ನಾಗಿ ಅವರ ಒಂದು ಭಾವನೆ ಮತ್ತು ಅವರ ಚೋಳ ಸ್ವಾಮಿ ದೇವಸ್ಥಾನದ ಅನುಗ್ರಹದಿಂದ ಆ ಸ್ವಾಮಿಯು ಈ ಒಂದು ವೀಕ್ಷಣೆಯನ್ನು ಮಾಡಿ ಜೀರ್ಣೋದ್ಧಾರವನ್ನು ನಾವು ಮಾಡುತ್ತೇವೆ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡ್ರು. ಆದ್ರಿಂದಾಗಿ ಇವೆಲ್ಲ ಒಂದು ಸ್ಥಾಪನೆ ಆಗೋದಕ್ಕೆ ಒಂದು ಕೈಯಿಂದ ಸಾಧ್ಯ ಆಗೋಂತಹ ವಿಷಯ ಅಲ್ಲ. ಹತ್ತಾರು ಜನ, ಅಂದರೆ ಈ ಗ್ರಾಮಸ್ಥರು, ಅಕ್ಕಪಕ್ಕ ಗ್ರಾಮಸ್ಥರಿಂದ ಈ ಒಂದು ಜೀರ್ಣೋದ್ಧಾರ ಆಗಿ ಈಗ ಒಂದು 2005ರಲ್ಲಿ ನಮ್ಮ ಶಿವರಾತ್ರಿ ದಿವಸನೇ ಇದು ಪ್ರತಿಷ್ಠಾಪನೆ ಆಗಿದ್ದು, ಪುನಃ ಜೀರ್ಣೋದ್ಧಾರ ಪ್ರತಿಷ್ಠೆ. ಪ್ರತಿಷ್ಠೆ ಅಂದರೆ ಹೊಸದಾಗತ್ತೆ, ಜೀರ್ಣೋದ್ಧಾರ ಪ್ರತಿಷ್ಠೆ ಅಂದರೆ ಇದು ಹಳೆಯದನ್ನು ಮತ್ತು ಶಿಥಿಲಗೊಂಡದಂಥ ಜೀರ್ಣೋದ್ಧಾರ ಅಂತ ಹೇಳ್ತೀವಿ ಇದಕ್ಕೆ. ಈಗ ಬನ್ನಿ, ಆದ್ದರಿಂದಾಗಿ ಒಳಗಡೆ, ಆದ್ದರಿಂದಾಗಿ ಇದನ್ನು
ಬಾ ಬಾ ಬಾ,
ಈ ಚೋಳರ ಕಾಲದಲ್ಲಿರುವಂತಹ
ನೋಡ್ಕೊಂಡು ಬಪ್ಪ, ನೋಡ್ಕೊಂಡು ನೋಡ್ಕೊಂಡು ಬರ್ಕೊಂಡು.
ಈ ಚೋಳಲಿಂಗೇಶ್ವರ ಸ್ವಾಮಿ ದೇವಸ್ಥಾನವು ಸುಮಾರು ಪ್ರಾಚೀನವಾದಂತಹ ಸ್ಥಳ ಅಂತೇಳಿ ಪುರಾತನ ಇಲಾಖೆಯು ಕೂಡ ಇದನ್ನು ಜೀರ್ಣೋದ್ಧಾರವನ್ನು ಮಾಡಲಾಗಿದೆ. ಬನ್ನಿ, ಶಿವನನ್ನು ಪ್ರಾರ್ಥನೆ ಮಾಡಿಸೋಣ. ಕಟ್ ಮಾಡಿ ಒಳಗಡೆ ಸ್ವಲ್ಪ ದಾರಿ ಆಗಿ. ಸ್ವಲ್ಪ ಹಾಗೆ ದಾರಿ. ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶಂಕರಾಯ ಶ್ರೀಮನ್ಮಹಾದೇವಾಯ ತೇ ನಮಃ. ತನ್ಮಹೇಶಾಯ ವಿದ್ಮಹೇ ವಾಕ್ಶುದ್ಧಾಯ ಧೀಮಹಿ ತನ್ನ ಶಿವ ಪ್ರಚೋದಯಾತು.
ಇದೇ ಈ ಪ್ರಾಚೀನವಾದ ದೇವಸ್ಥಾನ. ಹಿಂದೆ ಹೇಳಿರುವಂಥ ಹಾಗೆ ಇದು 1800 ವರ್ಷಗಳ ಇತಿಹಾಸ ಇರುವಂತಹ ಈ ದೇವಸ್ಥಾನ. ಆದರೆ ವಿಗ್ರಹ ಇರೋ ಸ್ಥಳದಲ್ಲೇ ಪುನಃ ಪ್ರತಿಷ್ಠಾಪನೆಯನ್ನು ಮಾಡಿ, ಈ ನೋಡಿ ಈ ಕಲ್ಲು ಕಟ್ಟಡ ಇದೆಯಲ್ಲ, ಇದೇ ಥರನೇ ಹಳೆ ಕಾಲದಲ್ಲಿತ್ತು. ಈ ನೋಡಿ, ಇನ್ನು ಸ್ವಲ್ಪ ತೋರಿಸಿ ನೋಡಿ, ಇದೆಲ್ಲ ಹಳೆ ಶಿಲೆಯಲ್ಲೇ ಇರುವಂತಹ ಹೊಸದಾಗಿ ಮಾಡಿದಂಥದ್ದೇ, ಅಂದರೆ ಹಳೆ ಶೈಲಿಯಲ್ಲೇ ಇತ್ತು. ಶಿವ ಪರಮಾತ್ಮನು ಕೂಡ ಅದೇ ಒಂದು ಮೂಲ ಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡಬೇಕಾಗಿ ಪ್ರೇರಣೆ ಆಗಿತ್ತು. ಹಾಗೆ ಕೂಡ ಮಂಜುನಾಥ ಸ್ವಾಮಿ ದೇವಸ್ಥಾನ ಧರ್ಮಾಧಿಕಾರಂತಹ ವೀರೇಂದ್ರ ಹೆಗ್ಗಡೆಯವರು ಕೂಡ ಬಂದು ಪರಿಶೀಲನೆ ಮಾಡಿದ್ರು. ಹಾಗಾಗಿ ಒಂದು ಸಾನ್ನಿಧ್ಯ, ನಮ್ಮ ಮಾಮೂಲಿ ದೇವಸ್ಥಾನಗಳು ಇದು ವ್ಯತ್ಯಾಸ ಏನು ಅಂದರೆ ಎಲ್ಲ ದೇವಸ್ಥಾನಗಳಲ್ಲೂ ಶಿವ ಇದ್ದೇ ಇರ್ತಾನೆ. ಆದರೆ ಜೀರ್ಣೋದ್ಧಾರ ಮಾಡೋದು ವಿಶೇಷ. 1000 ದೇವಸ್ಥಾನ ಹೊಸದಾಗಿ ಮಾಡಬಹುದು, ಆದರೆ ಒಂದು ಶಿಲಾ ಒಂದು ಹೊಸದಾಗಿ ಮಾಡೋದಕ್ಕಿಂತ ಜೀರ್ಣೋದ್ಧಾರ ಮಾಡುವಂತಹ ಒಂದು ದೇವಸ್ಥಾನ ಇದೆಯಲ್ಲ, ಅದು ಯಾರಿಗೂ ಸಾಧ್ಯ ಇಲ್ಲ. ಆದ್ದರಿಂದಾಗಿ ಪ್ರಾಚೀನವನ್ನು ಉಳಿಸ್ಕೊಂಡು ಹೋಗಬೇಕಾಗಿ ಭಗವಂತನ ಪ್ರೇರಣೆ ಆಗಿದೆ. ಹಾಗೆ ಕೂಡ ಇವರು ಗ್ರಾಮಸ್ಥರೆಲ್ಲ ಸೇರಿ ಇದನ್ನು ಮತ್ತೆ ಜೀರ್ಣೋದ್ಧಾರವನ್ನು ಮಾಡಲಾಗಿದೆ. ಶ್ರೀ ಚೋಳಲಿಂಗೇಶ್ವರ ಸ್ವಾಮಿ ದೇವತಾಭ್ಯ ಇದನ್ನ ಭವ.
ಸರ್ ನಮಸ್ಕಾರ.
ನಮಸ್ತೆ ಸರ್.
ಹಾಂ ಸರ್, ನಿಮ್ಮ ಹೆಸರು ಪರಿಚಯ ಮಾಡಿಕೊಡ್ರಿ.
ಸರ್, ನನ್ನ ಹೆಸರು ವಿನಯ್ ಅಂತೇಳಿ.
ಹಾಂ.
ನಾನು ಚಿಣ್ಣ ಗ್ರಾಮದ ನಿವಾಸಿ.
ಹ್ಞೂ
ಆ್ಯಕ್ಚುಲಿ ನಾನು ಟೀಚರಾಗಿ ವರ್ಕ್ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ದೇವರಾಜ್ ಅಂತ ಸರ್.
ಹಾಂ, ಇದೇ ಗ್ರಾಮದವರಾ?
ಇಲ್ಲೇ ಸರ್, ಇಲ್ಲೇ ಚಿಣ್ಣೆ ಗ್ರಾಮ.
ಹ್ಞೂ ಸರ್, ಇದು ಯಾವ ಕಾಲಘಟ್ಟದ್ದು ದೇವಸ್ಥಾನ? ಇದರದ ಇತಿಹಾಸ ಸ್ವಲ್ಪ ನಮಗೆ ತಿಳಿಸ್ಕೊಡ್ಬೇಕಿತ್ತು.
ಸರ್, ಇದು ಸುಮಾರು 900 ವರ್ಷಗಳ ಹಳೆಯ ಇತಿಹಾಸವುಳ್ಳಂಥ ಒಂದು ಭವ್ಯವಾದ ದೇವಸ್ಥಾನ ಸರ್.
ಹ್ಞೂ
ನಾವು ನಮ್ಮ ಸ್ನೇಹಿತರು ಅವಾಗವಾಗ ಬೆಳಿಗ್ಗೆ ಹೊತ್ತು ಇಲ್ಲಿ ವಾಕಿಂಗ್ ಮಾಡೋದಕ್ಕೆ ಅಂತ ಬರ್ತಾ ಇದ್ವಿ.
ಹ್ಞೂ
ಈ ದೇವಸ್ಥಾನದ ಪರಿಸ್ಥಿತಿಯನ್ನು ನೋಡಿ ನಮಗೆ ಎಲ್ಲೋ ಒಂದು ಕಡೆ ಇಂಥ ಅದ್ಭುತವಾದಂತಹ ಒಂದು ಚೋಳರ ಕಾಲದ ದೇವಸ್ಥಾನ ಆ್ಯಕ್ಚುಲಿ ಇದು.
ಹ್ಞೂ ಹ್ಞೂ ಹ್ಞೂ
ಇದನ್ನು ಹೀಗೆ ಬಿಟ್ಟರೆ ಇದನ್ನು ಫುಲ್ ಮುಳುಗೋಗುತ್ತೆ, ಇನ್ನು ಮುಂದಿನ ದಿನಗಳಲ್ಲಿ ಸುಮ್ಮನೆ ಇದು ವೇಸ್ಟ್ ಆಗುತ್ತಲ್ಲ ಅಂತ ಹೇಳಿ ನಾವು ಮತ್ತು ನಮ್ಮ ಸ್ನೇಹಿತರೆಲ್ಲ ಮಾತಾಡಿಕೊಂಡು ಇಲ್ಲಿ ಪ್ರಕಾಶ್ ರಾವ್ ಅಂತ ಒಬ್ಬರು ಅರ್ಚಕರಿದ್ದಾರೆ.
ಹ್ಞೂ ಹ್ಞೂ ಹಾಂ ಹಾಂ ಓಕೆ.
ಪ್ರಕಾಶ್ ರಾವ್ ಅಂತ ಅರ್ಚಕರು, ಅವ್ರನ್ನ ಎಲ್ಲ ಭೇಟಿ ಮಾಡಿದ್ವಿ.
ಹ್ಞೂ
ಅವರು ಒಂದು ನಮಗೆ ಸಲಹೆಯನ್ನು ಕೊಟ್ಟರು.
ಹ್ಞೂ
ಏನಪ್ಪ ಅಂತಂದರೆ, ನೀವು ಅಲ್ಲಿ ಮಂಜುನಾಥ ಒಂದು ಧರ್ಮೋತ್ಥಾನ ಟ್ರಸ್ಟಿಂದ ಇದನ್ನು ಜೀರ್ಣೋದ್ಧಾರ ಕಾರ್ಯವನ್ನು ಸುಮಾರು ದೇವಸ್ಥಾನಗಳು ಮಾಡಿದ್ದಾರೆ, ಅದೇ ರೀತಿ ಇದನ್ನು ಮಾಡ್ತಾರೆ, ನೀವು ಹೋಗಿ ಯಾಕೆ ಭೇಟಿ ಮಾಡಬಾರ್ದು ಅಂತ ಹೇಳಿ ನಮಗೆ ಒಂದು ಸಲಹೆಯನ್ನು ಕೊಟ್ಟರು.
ಹ್ಞೂ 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 ಹ್ಞೂ
ಸೊ ಅವರ ಒಂದು ಸಲಹೆಯನ್ನು ತಗೊಂಡು ನಾವು ಮತ್ತು ನಾವು ಒಂದು 4 ಜನ 5 ಜನ ಸ್ನೇಹಿತರು ನಾವು ಕಾರಲ್ಲಿ ಏನು ಮಾಡಿದ್ವಿ, ಧರ್ಮಸ್ಥಳಕ್ಕೆ ಹೋದ್ವಿ, ಹೆಗ್ಡೆಯವ್ರನ್ನ ಭೇಟಿ ಮಾಡಿದ್ವಿ, ಒಂದಷ್ಟು ಫೋಟೋಸ್ಗಳನ್ನ ತಗೊಂಡಿದ್ವಿ.
ಹ್ಞೂ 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 ಹ್ಞೂ
ಆ ಫೋಟೋಸ್ಗಳನ್ನ ತಗೊಂಡು ಅವ್ರಿಗೆ ತೋರಿಸಿದ್ವಿ.
ಹ್ಞೂ
ಆ್ಯಕ್ಚುಲಿ ಹೆಗ್ಡೆಯವರು ಬೇರೆ ದೇವಸ್ಥಾನಗಳ ಫೋಟೋ ನೋಡೋದಕ್ಕಿಂತನೂ ನಮ್ಮ ದೇವಸ್ಥಾನದ ಫೋಟೋ ನೋಡೋದಕ್ಕಿಂತನೂ ಭಾಳ ಅವ್ರು ಎಲ್ಲೋ ಒಂದು ಕಡೆ ಇಂಪ್ರೆಸ್ ಆದರು.
ಹ್ಞೂ ಹಾಂ, ಯಾಕಂದರೆ ಹಳೆ ಮೂರ್ತಿ.
ಯಾಕೆಂದರೆ ತುಂಬ ಹಳೆ ಕಾಲದ ದೇವಸ್ಥಾನ ಅಲ್ವಾ.
ಹ್ಞೂ ಹೌದು.
ಫಸ್ಟ್ ನಮ್ಮನ್ನೇ ಕರೆದ್ರು, ಯಾರು ಈ ದೇವಸ್ಥಾನದವ್ರು ಬನ್ನಿ ಅಂತೇಳಿ ನಮ್ಮನ್ನೇ ಕರೆದ್ರು.
ಹಾಂ ಹ್ಞೂ ಹ್ಞೂ
ನಮ್ಮನ್ನು ಕರೆಸಿ ಸುಮಾರು ಹೊತ್ತು ಮಾತಾಡಿದ್ರು. ಮಾತಾಡಾದ್ಮೇಲೆ ಖಂಡಿತ ಇದಕ್ಕೆ ಏನಾದ್ರು ವ್ಯವಸ್ಥೆ ಮಾಡ್ತೀನಿ ಅಂತ ಒಂದು ಭರವಸೆಯನ್ನು ಕೊಟ್ಟರು ನಮಗೆ.
ಹ್ಞೂ ಹ್ಞೂ ಹ್ಞೂ
ಅವಾಗೆಲ್ಲ ಸಂತೋಷವಾಗಿ ಬಂದ್ವಿ. ಎಲ್ಲೋ ಒಂದು ಕಡೆ ನಮಗೆ ಬರ್ತಾರೋ ಬರಲ್ವೋ ಅನ್ನೋ ಅಂತ ಒಂದು ಏನೋ ಒಂದು ಚಿಂತನೆ ಇತ್ತು, ಬರ್ತಾರೋ ಬರಲ್ವೋ ಅನ್ನೋ ಅಂತ ಒಂದಿದು.
ಹ್ಞೂ
ಬಟ್ ಬಂದಂದು ಒಂದು ತಿಂಗಳಾದಮೇಲೆ, ನಾವು ಬಂದು ಒಂದು ತಿಂಗಳಾದಮೇಲೆ ಆ ಒಂದು ಧರ್ಮಸ್ಥಳ ಧರ್ಮೋತ್ಥಾನ ಟ್ರಸ್ಟಿಂದ ಒಬ್ಬರು ನೇಮಿರಾಜ್ ಅಂತೇಳಿ, ನೇಮಿರಾಜ್ ಅಂತ ಅವರು ನಮಗೆ ಕರೆಯನ್ನು ಮಾಡಿದ್ರು.
ಹ್ಞೂ ಹ್ಞೂ ನೇಮಿಗರಾಜ್. ಹ್ಞೂ
ಈ ದೇವಸ್ಥಾನ ಎಲ್ಲಿ ಬರುತ್ತೆ ಏನು ಅನ್ನೋದನ್ನು ಒಂದು ವಿಳಾಸವನ್ನು ನಮ್ಮಿಂದ ಪಡ್ಕೊಂಡ್ರು.
ಪಡ್ಕೊಂಡು.
ಪಡ್ಕೊಂಡ ಮೇಲೆ ಅವರು ಇಲ್ಲಿ ಬಂದರು. ಖುದ್ದು ಒಂದು ಟೀಮ್ ಬಂತು ಇಲ್ಲಿ.
ಹ್ಞೂ
ಒಂದು ಟೀಮ್ ಬಂದು ಭೇಟಿ ಮಾಡಿ ಈ ದೇವಸ್ಥಾನಕ್ಕೆ ತಗೊಳ್ಳುವ ವೆಚ್ಚ, ಅಂದಾಜು ವೆಚ್ಚ ಎಷ್ಟಿರ್ಬೋದು ಅಂಥೇಳಿ ಒಂದು ಏನೋ ಒಂದು ಅಂದಾಜನ್ನು ಹಾಕ್ಕೊಂಡು ನಮ್ಗೆ ಹೇಳಿದ್ರು.
ಹ್ಞೂ ಅಂದಾಜು ಹ್ಞೂ
ನೋಡಿ ಇಷ್ಟು ನಾವು ಹೋಗ್ತೀವಿ, ಹೋಗ್ಬಿಟ್ಟು ಇಂಜಿನಿಯರ್ಸ್ಗೆಲ್ಲ ಕೂತ್ಕೊಂಡು ಮಾತಾಡಿಕೊಂಡು ಎಷ್ಟು ಅಂದಾಜು ಆಗ್ಬೋದು ಅಂತ ನಾವು ನಿಮ್ಗೆ ಹೇಳ್ತೀವಿ, ಫೋನ್ ಮಾಡಿ ಅಂತ ಹೇಳಿದರು.
ಹ್ಞೂ
ಸೊ ಅದೇ ರೀತಿ ಅವರು ಸುಮಾರೊಂದು 45 ಲಕ್ಷ, 50 ಲಕ್ಷ, 50 ಲಕ್ಷ ಹೆಚ್ಚು ಕಮ್ಮಿ ಅವರು ಒಂದು ಅಂದಾಜನ್ನು ಕೊಟ್ಟರು.
45 ಲಕ್ಷ, 50 ಲಕ್ಷ. ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ 50% ನಿಮ್ಮ ಟ್ರಸ್ಟಿಂದ ಕೊಡಬೇಕು.
ಓಕೆ.
50% ಉದಾಹರಣೆಗೆ ಈಗ 50 ಅಂದರೆ 25 ನಾವು ಕೊಡಬೇಕು, ಇನ್ನು 25 ಅವರು ಹಾಕೋ ಥರ ಅವರು ಒಂದು ಇದನ್ನು ಹೇಳಿದ್ರು, ಡೆಸಿಷನ್ ಹೇಳಿದ್ರು.
ಹ್ಞೂ 25 ಲಕ್ಷ ನೀವು ಕೊಡಬೇಕು ಅವ್ರ ಸಂಘ ಕಡೆಯಿಂದ. ಹ್ಞೂ ಹ್ಞೂ ಹ್ಞೂ
ಸರಿ ಅಂತ ಹೇಳಿ ನಾವು ಒಂದು ಟ್ರಸ್ಟನ್ನು ಮಾಡ್ಕೊಂಡ್ವಿ. ಶ್ರೀ ಚೋಳಶಿವಲಿಂಗೇಶ್ವರ ದೇವಸ್ಥಾನ ಟ್ರಸ್ಟ್ ಅಂತ ಒಂದು ಟ್ರಸ್ಟನ್ನು ಮಾಡ್ಕೊಂಡ್ವಿ. ಆ ಟ್ರಸ್ಟಿನ ಮೂಲಕ ನಾವೇನು ಮಾಡಿದ್ವಿ ಅಂತಂದರೆ, ಅಲ್ಲಿ ನಮಗೆ ದಿಲೀಪ್ ಅಂತೇಳಿ ಪರಿಚಯ ಆದರು.
ಹ್ಞೂ
ಬೆಂಗಳೂರಿನಲ್ಲಿ ಶ್ರೀಯುತ ದಿಲೀಪ್ ಅಂತೇಳಿ ಅವ್ರು ಪರಿಚಯ ಆದರು.
ಬೆಂಗಳೂರು ನಿವಾಸಿ.
ಬೆಂಗಳೂರು ನಿವಾಸಿ ಆ್ಯಕ್ಚುಲಿ ಅವರು, ಆ್ಯಕ್ಚುಲಿ ಚಿಣ್ಯದವರೇ ಅವರು, ಮೂಲ ಚಿಣ್ಯನೇ, ಬಟ್ ಆದರೂ ಬೆಂಗಳೂರಲ್ಲಿ ವಾಸ ಆಗಿದ್ದರು.
ಹ್ಞೂ ಓಕೆ ಓಕೆ. ಹ್ಞೂ ಹ್ಞೂ
ಅವ್ರನ್ನ ವೆಂಕಟೇಶಣ್ಣ ಅಂತೇಳಿ ನಮ್ಮ ಗ್ರಾಮ ಪಂಚಾಯತಿಯವರು ಸದಸ್ಯರು ವೆಂಕಟೇಶಣ್ಣ ಅಂತೇಳಿ ಅವರು ಅವ್ರನ್ನ ಭೇಟಿ ಮಾಡಿಸಿದ್ರು.
ಹ್ಞೂ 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 ಹ್ಞೂ
ಅವರು ತುಂಬಾ ಪಾಸಿಟಿವ್ ಆಗಿ ಸಹಕಾರವನ್ನು ಕೊಟ್ಟರು. ಯಾವಾಗ ಅವರು ನಮಗೆ ಪಾಸಿಟಿವ್ ಆಗಿ ಸಹಕಾರವನ್ನು ಕೊಡ್ತಾಯಿದ್ರು, ನಾವೆಲ್ಲ ಡಿಸೈಡ್ ಮಾಡಿದ್ವಿ ಅವರೇ ಅಧ್ಯಕ್ಷರಾಗಬೇಕು ಅಂತ.
ಹ್ಞೂ
ತುಂಬಾ ನಮ್ಗೆ ಹಣಕಾಸಿನ ನೆರವನ್ನು ಹೆಚ್ಚಿನ ರೀತಿಯಲ್ಲಿ ಅವ್ರು ನಮ್ಗೆ ಕೊಡ್ತಾಯಿದ್ರು.
ಓಕೆ.
ಆದ್ದರಿಂದ ಅವರನ್ನೇ ಅಧ್ಯಕ್ಷ ಮಾಡಬೇಕು ಅಂತೇಳಿ ನಾವು ಮಂಜು, ಯೋಗೇಶ್ ಅಥವಾ ನಾವು ಸ್ನೇಹಿತರು ದೇವರಾಜೆಲ್ಲ ಏನು ಸ್ನೇಹಿತರಿದ್ದೀವಿ, ಕುಮಾರಸ್ವಾಮಿ ಅಂತೇಳಿ ಎಲ್ಲರೂ ನಾವು ಡಿಸೈಡ್ ಮಾಡಿದ್ವಿ ಅವರನ್ನೇ ಅಧ್ಯಕ್ಷರನ್ನ ಮಾಡಬೇಕು ಅಂತೇಳಿ. ಮತ್ತು ವೆಂಕಟೇಶಣ್ಣ ಅಂತ ಅವರು ಬಹಳ ಪ್ರೋತ್ಸಾಹವನ್ನು ಕೊಟ್ಟರು. ಎಲ್ಲ ಸೇರಿ ಅಧ್ಯಕ್ಷರು ಮಾಡಿದ್ವಿ. ಕೊನೆಗೆ ಉಪಾಧ್ಯಕ್ಷರು ಅಲ್ಲಿ ರವಿ ಅಣ್ಣ ಅಂತೇಳಿ, ರವಿಕುಮಾರ್ ಅಂತೇಳಿ ಭೂಸಮುದ್ರದವರು, ಮತ್ತು ಗೌರವಾನ್ವಿತ ಅಧ್ಯಕ್ಷರು ಅಂತೇಳಿ ನಮ್ಮ ಗೋಬಿ ರವಿಯಣ್ಣ ಅಂತೇಳಿ ಎಲ್ಲರೂ ಸೇರಿ, ಮತ್ತು ಯೋಗೇಶ್ ಅಂತೇಳಿ ಅವರು ನಮ್ಮ ಸಹ ಕಾರ್ಯದರ್ಶಿ, ಕಾರ್ಯದರ್ಶಿ ಅಂತಾಗಿ ಮಂಜು, ಮೆಡಿಕಲ್ ಮಂಜು ಅಂತೇಳಿ ನನ್ನನ್ನು ಖಜಾಂಚಿಗಳನ್ನಾಗಿ ನೇಮ್ಕೊಂಡು ನಾವು ಒಂದು ಟ್ರಸ್ಟ್ ಅಂತ ಮಾಡ್ಕೊಂಡ್ವಿ.
ಹ್ಞೂ ಓಕೆ. ಹ್ಞೂ ಹ್ಞೂ ಮೆಡಿಕಲ್ ಮಂಜಣ್ಣ. ಹ್ಞೂ ಹ್ಞೂ ಹ್ಞೂ
ಕಳೆದ ನವೆಂಬರ್ ಅಥವಾ ಡಿಸೆಂಬರ್ ಟೈಮ್ನಲ್ಲಿ ಒಂದು ಟ್ರಸ್ಟನ್ನು ಮಾಡ್ಕೊಂಡ್ವಿ.
ಒಂದು ವರ್ಷ.
ಆ ಟ್ರಸ್ಟ್ ಮಾಡಿಕೊಂಡು ನಾವು ಕಂಟಿನ್ಯೂಸ್ ಆಗಿ ದೇಣಿಗೆನೇ ಅಥವಾ ಸ್ಟಾರ್ಟ್ ಮಾಡಿದ್ವಿ ಈ ದೇವಸ್ಥಾನವನ್ನು ಕಟ್ಟೋದಕ್ಕೋಸ್ಕರ.
ಹ್ಞೂ
ಯಾಕಂದ್ರೆ 50% ನಾವು ಕೊಡಬೇಕಾಗಿತ್ತಲ್ಲ, ಆ 50%ನ ತುಂಬಿಸೋಕ್ಕೋಸ್ಕರ ನಾವು ಸತತ 2 ತಿಂಗಳು 3 ತಿಂಗಳು ಸತತವಾಗಿ ನಾವು ಮತ್ತು ನಮ್ಮ ಸ್ನೇಹಿತರು ಏನೋ ಸ್ವಲ್ಪ ಯಾರು ದೇಣಿಗೆಯನ್ನು ಕೊಡುವಂಥ ಒಂದು ಮನಸ್ಸಿರ್ತಾರೆ ಅಂಥವ್ರನ್ನ ಹೋಗಿ ಭೇಟಿ ಮಾಡಿದ್ವಿ.
ಹೌದು ಹೌದು ಹೌದು. ಹ್ಞೂ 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 ಹ್ಞೂ
ಕೆಲವರು ಅದ್ಭುತವಾದಂತಹ ಒಂದು ಪಾಸಿಟಿವ್ ಆಗಿ ನಮಗೆ ಸ್ಪಂದಿಸಿದ್ರು.
ಹ್ಞೂ ಹ್ಞೂ
ಕೆಲವರು ಅವರೇ ವಿಗ್ರಹ ಮಾಡಿಸಿದ್ರು, ಕೆಲವರು ಅವರೇ ಅವ್ರ ಕೈಲಾದಷ್ಟು ಕೆಲವರು ಕಿರೀಟ ಮಾಡಿಸಿದ್ರು.
ಹ್ಞೂ
ಎಲ್ಲ ಅವ್ರೇನು ಅವ್ರಿಗೆ ಕೈಲಾದಷ್ಟು ಸಹಾಯವನ್ನು ನಮಗೆ ತುಂಬ ಚೆನ್ನಾಗಿ ಸ್ಪಂದಿಸಿದ್ರು, ಮಾಡಿಕೊಟ್ರು. ಇದರಿಂದ ನಮಗೆ ಬಹಳಷ್ಟು ಸಂತೋಷ ಆಯಿತು. ಕೊನೆಗೆ ಮಹಾಶಿವರಾತ್ರಿ ದಿನ ನಾವು ಓಪನ್ ಮಾಡಲೇಬೇಕು ಅಂತೇಳಿ ನಾವು ನಮ್ಮ ಸ್ನೇಹಿತರು ಪಣ ತೊಟ್ವಿ.
ಹ್ಞೂ ಪಣ ತೊಟ್ರಿ.
ಅದೇ ರೀತಿ ಮಹಾಶಿವರಾತ್ರಿ ದಿನನೇ ನಾವು ತುಂಬ ಅದ್ಧೂರಿಯಾಗಿ, ನಾವೇ ಅಂದ್ಕೊಂಡಿರಲಿಲ್ಲ, ಎಲ್ಲೋ ಒಂದು ಕಡೆ ನಮ್ಗೆ ಭಯ ಇತ್ತು.
ಹ್ಞೂ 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 ಹ್ಞೂ.
ಯಾಕಂದರೆ ನಾವು ಕೈ ಹಾಕಿರೋರು ಯೂತ್ಸು, ನಾಳೆ ದಿನ ಏನಾದರೂ ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿ ಆಗಿದ್ದಿದ್ರೆ, ಈಗ ದೇವಸ್ಥಾನ ಇಷ್ಟು ಚೆನ್ನಾಗಿರೋದ್ರಿಂದ ಓಕೆ, ಏನಾದ್ರು ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ದರೆ ನಮ್ಮ ಊರಿನ ಹಿರಿಕರಾಗಿರ್ಬೋದು ಅಥವಾ ಬೇರೆ ಬೇರೆ ನಮ್ಗೆ ಆಗದೆ ಹೋದವರು ಎಲ್ಲಿ ನಮಗೆ ತೊಂದರೆ ಕೊಡ್ತಾರೋ ಅನ್ನೋ ಒಂದು ಭಯ ಇತ್ತು.
ಇಷ್ಟು ದೊಡ್ಡ, ಹೌದು. ಹ್ಞೂ, ಹೌದು, ಏನು ಪ್ರಾಬ್ಲಮ್ ಇಲ್ಲ, ಒಂದೊಂದು ಮಾತು ಇರಲೇಬೇಕು.
ಬಟ್ ಅದನ್ನೆಲ್ಲ ಮೀರಿ ಭಗವಂತನ ಒಂದು ಆಶೀರ್ವಾದ ನಮಗೆ ಇತ್ತು ಅನಿಸುತ್ತೆ.
ಹೌದು.
ಅದಕ್ಕೋಸ್ಕರ ಮಹಾಶಿವರಾತ್ರಿ ದಿನ ಉದ್ಘಾಟನೆ ಆಯಿತು. ಅದು ಯಾವ ಥರ ಅಂದರೆ ಅದ್ಧೂರಿಯಾಗಿ, ನಾವು ಅದನ್ನು ಏನೋ ಊಹೆ ಮಾಡಿರಲಿಲ್ಲ, ಒಂದು ಕಲ್ಪನೆಯೂ ಕೂಡ ಮಾಡಿರಲಿಲ್ಲ.
ಹ್ಞೂ
ಅಷ್ಟು ಅದ್ಭುತವಾಗಿ ಮಹಾಶಿವರಾತ್ರಿ ದಿನ ಇದು ಅದ್ಧೂರಿಯಾಗಿ ಓಪನ್ ಆಯಿತು. ಆ ಓಪನ್ ಆದ 48 ದಿನ ಅಲ್ವಾ, 48 ದಿನ ನಾನು ನೋಡಿರೋ ಮಟ್ಟಿಗೆ ಆ 48 ದಿನನೂ ಕೂಡ ಸಾವಿರಾರು ಜನ ಬಂದು ಕಂಟಿನ್ಯೂಸ್ ಆಗಿ ಸೇರಿಕೊಂಡು ಅನ್ನದಾನ, ತುಂಬ ಅದ್ಭುತವಾಗಿ ಅನ್ನದಾನ.
48 ದಿನ ಸರ್. ಸಾವಿರಾರು ಜನ ಬಂದು ಸೇರಿಕೊಂಡು, ಹೌದು, ಸೇರಿಕೊಂಡು ಎಲ್ಲ ಅನ್ನದಾನ ನಡೀತು.
ಹ್ಞೂ
ಪ್ರತಿದಿನ 1000 ಮಂದಿ ಬರ್ತಾಯಿದ್ರು. ಪ್ರತಿದಿನ ಒಬ್ಬೊಬ್ಬರು
ಸಪೋರ್ಟ್ ಎಲ್ಲ ಮಾಡಿದ್ರು ಸರ್.
ಹ್ಞೂ
ಸೇವಾರ್ಥದಾರರು, ವಹಿಸ್ಕೊಂಡು ಅದನ್ನು ಮಾಡಿದ್ರು.
ಹ್ಞೂ.
ಒಂದು ದಿನಕ್ಕಿಂತ ಇನ್ನೊಂದು ದಿನ ಅದು ಕಾಂಪಿಟೇಷನ್ ಥರ ಆಯಿತು.
ಹೌದು.
ಕಾಂಪಿಟೇಷನಲ್ಲಿ 48 ದಿನವೂ ಕೂಡ ಅದ್ಭುತವಾಗಿ ನಡೀತು.
ಹ್ಞೂ.
ಇದನ್ನೆಲ್ಲ ನೋಡಿ ನಮಗೆ ಒಂಥರ ನಿಜ ಭಗವಂತನ ಆಶೀರ್ವಾದ ಇದ್ದರೆ ನಾವೇನಾದರೂ ಮಾಡ್ಬೋದು.
ಭಗವಂತನ ಆಶೀರ್ವಾದ ಇಲ್ದೇನೆ ಒಂದು ಹುಲ್ಕಡ್ಡಿನ ಅಲ್ಲಾಡಲ್ಲ ಅನ್ನೋ ಒಂದು ಕಾರಣಕ್ಕೆ.
ನಮಗೇನಂತಂದರೆ ನಮ್ಮ ಧರ್ಮ ಸನಾತನ ಧರ್ಮ ಇದೆಯಲ್ಲ, ಆ ಸನಾತನ ಧರ್ಮದ ಒಂದು ಏನು ಆ ಸಂಸ್ಕೃತಿ, ಆ ಪರಂಪರೆ, ಆ ಸಂಪ್ರದಾಯ ಎಲ್ಲ ಕಡೆ ಅದು ಪಸರಿಸ್ಬೇಕು.
ಹೌದು. ಹ್ಞೂ. ಹೌದು.
ಆ ದೇವಸ್ಥಾನದ ಮಹಿಮೆ ಏನು ಅನ್ನೋದನ್ನು ಜನಗಳಿಗೆ ಅರ್ಥ ಮಾಡಿಸ್ಬೇಕು ಅನ್ನುವಂಥದ್ದು ಕೂಡ ನಮಗೆ ಒಂದು ಉದ್ದೇಶ ಇದೆ.
ಹ್ಞೂ
ಬಟ್ ಮುಂದಿನ ದಿನಗಳಲ್ಲಿ ಅದನ್ನು ಮಾಡುವಂಥ ಪ್ರಯತ್ನ ಮಾಡ್ತೀವಿ. ಅದರಲ್ಲೂ ನಮ್ಮ ದಿಲೀಪ್ ಸರ್ ಇದ್ದಾರಲ್ಲ, ನಮ್ಮ ಅಧ್ಯಕ್ಷರು, ಅವರಿಲ್ಲ ಅಂದಿದ್ದಿದ್ರೆ ಹೆಚ್ಚು ಕಮ್ಮಿ 50 ಇಲ್ಲ 70% ಅವರ ಒಂದು ಏನು ಹಣಕಾಸಿನ ನೆರವಿದೆಯಲ್ಲ, ಅವರ ನೆರವಿಲ್ಲಿಲ್ಲ ಅಂದಿದ್ದಿದ್ರೆ ನಾವಿವತ್ತು ಈ ದೇವಸ್ಥಾನನ ಕಟ್ಟೋದಕ್ಕೆ ಆಗ್ತಿರ್ಲಿಲ್ಲ.
ಹ್ಞೂ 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 ಹ್ಞೂ. ಹೌದು.
ಇವತ್ತಿಗೂ ಕೂಡ ಅವರು ಪ್ರತಿ ಕಾರ್ತಿಕ್ ಸೋಮವಾರ ಬರ್ತಾರೆ, ಬಂದು ನಮಗೆ ಸಹಕಾರವನ್ನು ಕೊಡ್ತಾರೆ, ಒಂದು ಧೈರ್ಯವನ್ನು ಕೊಡ್ತಾರೆ.
ಹ್ಞೂ. ಹೌದು.
ಅವರ ಧೈರ್ಯದಿಂದಲೇ ನಾವು ಇವತ್ತೆಲ್ಲ ಇವತ್ತು ಅದ್ದೂರಿಯಾಗಿ ಮಾಡ್ತಾ ಇದ್ದೀವಿ. ನಿಜವಾಗ್ಲೂ ನಾವು ಈ ಟೈಮ್ನಲ್ಲಿ ಬಹಳ ಸ್ಮರಿಸಬೇಕಾಗಿರೋದು ಅಂತಂದರೆ ನಮ್ಮ ದಿಲೀಪ್ ಸರ್ನ ಮತ್ತು ನಮ್ಮ ಮೆಡಿಕಲ್ ಮಂಜು ಅಂತೇಳಿ. ಅವ್ರು ಎಷ್ಟೇ ಬ್ಯುಸಿ ಇರಲಿ, ಅವ್ರು ಮೂಲತಃ ತುಂಬ ಬ್ಯುಸಿ ಇರ್ತಾರೆ.
ಹಾಂ, ಹೌದು. ಹಾಂ.
ಆ ಬ್ಯುಸಿನಲ್ಲೂ ಕೂಡ ಫ್ರೀ ಟೈಮ್ ಮಾಡಿಕೊಂಡು, ಆ ಬ್ಯುಸಿನಲ್ಲಿ ಕೂಡ ಫ್ರೀ ಟೈಮ್ ಮಾಡಿಕೊಂಡು ಅವರು ಈ ದೇವಸ್ಥಾನದ ಕೆಲಸ ಕಾರ್ಯಗಳಲ್ಲಿ ಎಷ್ಟು ಮಟ್ಟಿಗೆ ತೋರಿಸ್ಕೊಂಡಿದ್ದಾರೆ ಅಂತಂದರೆ, ಈಗ ನಾವೆಲ್ಲ ಇಲ್ಲಿ ಬರೋದಕ್ಕಾಗ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಇವತ್ತು ನಾನು ಮಾತಾಡ್ತಾ ಇರ್ಬೋದು ಅಷ್ಟೇ, ಎಲ್ಲೋ ಫ್ರೀ ಟೈಮಲ್ಲಿ ಬಂದು ನಾನು ಮಾತಾಡ್ತಾ ಇದ್ದೀನಿ ಅಷ್ಟೇ.
ಹೌದೌದು, ಹೇಳಿದ್ರು ಅವರು.
ಬಟ್ ಅವರಷ್ಟು ಒಂದು ತೊಡಗಿಸಿಕೊಳ್ಳುವಿಕೆ ಇದೆಯಲ್ಲ 100% ಅದು ನಮ್ಮ ಕೈಲಿ ಆಗ್ತಾಯಿಲ್ಲ.
ಹ್ಞೂ.
ನಾವು ಒಂದು 10% 20% ಅಷ್ಟೇ ನಾವು ಒಂದು ಅಳಿಲು ಸೇವೆ ನಾವು ಮಾಡ್ತಿದ್ದೀವಿ. ಬಟ್ ಅವರು ಇವತ್ತು ಮುಂದೆ
ಹಿಂದೆ ನೀವು ನಿಂತಿರ್ತೀರಾ, ಮುಂದೆ ಅವ್ರು ನಿಂತು ನಡೆಸ್ತಾ ಇದ್ದಾರೆ.
ಮುಂದೆ ಅವ್ರ ಸಪೋರ್ಟ್ ಇರುತ್ತೆ ಸರ್.
ಹಣಕಾಸಿನ ವಿಚಾರದಲ್ಲಿ ದಿಲೀಪ್ ಸರ್ ಇದ್ದಾರಲ್ಲ, ಅವರು ನಮಗೆ ಸಪೋರ್ಟ್ ಮಾಡ್ತಾರೆ.
ಹ್ಞೂ
ಜೊತೆಗೆ ಸಂಘಟನೆ ಅಂತ ಬಂದಾಗ ನಮ್ಮ ಕಾರ್ಯದರ್ಶಿ ಮಂಜೂರವರು, ಜೊತೆಗೆ ಯೋಗೇಶ್ ಅವರು ಸ್ನೇಹಿತರು, ಅವರು ಚೆನ್ನಾಗಿ ಐಡಿಯಾ ಕೊಡ್ತಾರೆ.
ಹ್ಞೂ
ಈ ಒಂದು ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಕಳಿಸೋದಿರ್ಬೋದು, ಡಿಫ್ರೆಂಟ್ ಡಿಫ್ರೆಂಟಾಗಿ ಯಾವ ಥರ ಪದಗಳ ಬಳಕೆ ಮಾಡಬೇಕು ಅನ್ನೋದನ್ನು ನಮ್ಮ ಯೋಗೇಶ್ ಸಹ ಕಾರ್ಯದರ್ಶಿ ಅವರು ಅದ್ಭುತವಾದಂತಹ ಒಂದು ಇದನ್ನು ಕೊಡ್ತಾರೆ.
ಹ್ಞೂ
ಮತ್ತು ಕುಮಾರಸ್ವಾಮಿ ಅಂತ ಇದ್ದಾರೆ, ಅವರು ಕೂಡ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿದ್ದಾರೆ, ಅವರು ಕೂಡ ನಮಗೆ ತುಂಬ ಒಳ್ಳೆಯ ಸಪೋರ್ಟನ್ನು ಮಾಡ್ತಾರೆ.
ಹ್ಞೂ. ಗೊತ್ತು.
ಈ ದೇವರಾಜು ನೋಡಿ, ನಮಗೇನೆ ಈಗ ದೇವಸ್ಥಾನಕ್ಕೆ ಬಂದಾಗ ಅವರೇ ಬಂದು ಸ್ವತಃ ಬಂದು ಏನೇನು ಈಗ ಉದಾಹರಣೆಗೆ ಈಗ ಒಂದು ವಿಭೂತಿ ಹೊರಗಡೆ ಇಟ್ಟಿದ್ವಿ, ತಂದು ಈ ಹೊರಗಡೆ ಇಡಬೇಕು, ಈ ಥರ ಅವರೇ ಭಾಳ ಏನೋ ಹುಮ್ಮಸ್ಸಿಂದ, ಭಾಳ ಹುಮ್ಮಸ್ಸಿಂದ ಇವರು ತಮ್ಮ ಸೇವೆಯನ್ನು ಮಾಡೋದಕ್ಕೆ ಬಹಳ ಒಂದೇ ಮನಸ್ಸಿಂದ ಬಂದು ಮಾಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ. ಹೌದು.
ಈ ಥರ ಎಲ್ಲರೂ ಬಂದು ನಮಗೆ ಸಹಕಾರ ಕೊಡ್ತಾ ಇರೋದ್ರಿಂದ ನಮಗೆ ತುಂಬಾ ಸಂತೋಷ ಆಗ್ತಾ ಇದೆ. ನಿಜ ನಮಗೆ ಈ ರೀತಿ ಈ ಮಟ್ಟಕ್ಕೆ ಜನ ಬರ್ತಾರೆ, ಸೇರ್ತಾರೆ, ಈ ಮಟ್ಟಕ್ಕೆ ದೇವಸ್ಥಾನ ಬೆಳೆಯುತ್ತೆ ಅನ್ನೋದು ನಾವು ಊಹಿಸಿರ್ಲಿಲ್ಲ. ನಿಜ ನಮಗೆ ತುಂಬ ಸಂತೋಷ ಆಗ್ತಾ ಇದೆ sir.
ಚೆನ್ನಾಗೇ ಮೂಡಿ ಬಂದಿದೆ ದೇವಸ್ಥಾನ.
ಚೆನ್ನಾಗಿ ಮೂಡಿ ಬಂದಿದೆ ಸರ್. ಅವಾಗಿಂದ
ಇದಕ್ಕೆ ಬ್ಯಾಕ್ ಬೋನ್ ಆಗಿ ನಿಂತಿರೋದು Dilip sir.
Dilip sir
Dilip sir main pillar ಆಗಿ.
ಮೇನ್ ಪಿಲ್ಲರು, ಅವರು ಅಧ್ಯಕ್ಷರು ಅಂತ ನಾವೇ ಅವ್ರನ್ನ ನೇಮಕ ಮಾಡಿದ್ವಿ.
ಒಂದು ನಿಮಿಷ, ಒಂದು
ಆಯಿತಾ?
ಇಲ್ಲಿ ಹಳೆ ಕಾಲದ ದೇವಸ್ಥಾನ ಅಂತ ಅಂತೀರಾ.
ಹ್ಞೂ
ಇಲ್ಲಿ ಯಾವುದೇ ದೈವ ಸಂಭೂತರು ಬಂದು ಹೋದಂತಹ ಯಾವ್ದಾದ್ರು ನೆಲೆ ಇದೆಯಾ ಇಲ್ಲಿ?
ಸರ್, ಆ ಥರ ನಾವು ಏನು ಕೇಳಿಲ್ಲ. ಬಟ್ ಅವಾಗವಾಗ ಒಂದು ಹಾವು ಬರುತ್ತೆ ಅಂತ ಹೇಳ್ತಾರೆ.
ಹ್ಞೂ
ದೊಡ್ಡ ಇತ್ತು ಅಂತ
ಒಂದು ಹಾವಿದೆ ಇಲ್ಲಿ,
ಹ್ಞೂ
ಹೇಳಿದ್ರು ಸರ್.
ಹಾವು ಇದೆ ಅನ್ನೋದು ಎಲ್ಲರ ಒಂದು ನಂಬಿಕೆ.
ಹ್ಞೂ
ಅವಾಗವಾಗ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ ಅಂತೇಳಿ ನಮ್ಮ ಮೆಡಿಕಲ್ ಮಂಜೂರವರೇ ಕೂಡ ಅದನ್ನು ಹಾವನ್ನು ನೋಡಿದ್ದಾರೆ,
ಸರ್ಪ ಇದೆ, ಹಳೇದು
ಹ್ಞೂ ಹ್ಞೂ
ಮೂಲತಃ ಅವರೇ ಬಂದು ನೋಡಿದ್ದಾರೆ. ಅದರಿಂದ ಹಾವು ಖಂಡಿತ ಇದೆ, ಹಾವು ಎಲ್ಲರನ್ನೂ ಕಾಯ್ತಾ ಇದೆ ಅಂತೇಳಿ ನಮ್ಮೆಲ್ಲರ ಒಂದು ನಂಬಿಕೆ.
ಕಾಯ್ತಾ ಇದೆ, ಯಾವುದು ತೊಂದರೆ ಇಲ್ದಂಗೆ ಅದ್ರ ಪಾಡಿಗೆ ಇದೆ ಅದು ಸರ್.
ಹಾವು ತೊಂದರೆ ಇಲ್ದಂಗೆ ಅದು ಇದೆ ಸರ್, ಕಾಯ್ತಾ ಇದೆ
ಇನ್ನೊಂದು ಚೋಳರ ಕಾಲದ ಒಂದು ದೇವಸ್ಥಾನ ಅಂತ ಅಂತೀರಾ. ಆಗಿನ ಕಾಲದಲ್ಲಿ ಒಂದು ಶಾಸನ, ಒಂದು ಕಲ್ಲು ಅಂತ ಎಲ್ಲ ಕಡೆನೂ ಇರ್ತಿತ್ತು. ಇಲ್ಲಿ ಆ ಥರದ್ದು ಯಾವುದು ಶಾಸನ ಕಲ್ಲಿಲ್ವಾ?
ಸರ್. ನಾವು ಏನು Dharmasthala ಸಂಘದಿಂದ ಬಂದಿದ್ರಲ್ಲ, ಅವ್ರು ಕಟ್ಟಬೇಕಾದ್ರೆ ಪ್ರತಿ ಹಂತದಲ್ಲೂ ಕೂಡ ವಾಶ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಆ ಥರ ಕಲ್ಲು ಎಲ್ಲೂ ಕೂಡ ನಮ್ಮ ಅಬ್ಸರ್ವ್ ಬರಲಿಲ್ಲ ಸರ್. ಏನೋ ಸಣ್ಣ ಪುಟ್ಟ ಏನೇನೋ ಕೆತ್ತಿನ ಇತ್ತು, ಬಟ್ ಅಂಥ ಡೀಪಾಗಿ ಇರುವಂಥ ಕಲ್ಲನ್ನ ನಾವು ಏನು ನೋಡಿಲ್ಲ ಸರ್.
ಹ್ಞೂ
ಆ ಥರದ್ದೇನು ಇಂಪಾರ್ಟೆನ್ಸ್ ಇರಲಿಲ್ಲ ಅದಕ್ಕೆ.
ಇದಕ್ಕೆ ನೀವೇನು ಹೇಳ್ತೀರಾ ಸರ್?
ಅದೇನೆ ಸರ್, ಎಲ್ಲ ಹಳೇದು ಆ ಥರ ಎಲ್ಲ ತುಂಬಿಕೊಂಡಿತ್ತು ಭಾಳ ವರ್ಷದಂತರ.
ಹ್ಞೂ
ಎಲ್ಲ ರೋಜಗಳ ಮೇಲೆ ಎಲ್ಲ ಗಿಡ ಎಲ್ಲ ಮರ ಎಲ್ಲ ಬೆಳ್ಕೊಂಡಿತ್ತು.
ಹ್ಞೂ ಹ್ಞೂ
ಬೆಳ್ಕೊಂಡಾದ್ಮೇಲೆ ಅದೇ ಇವ್ರು ಹೇಳ್ದಂಗೆ ಆ ಥರ ಎಲ್ಲ ಇದು ಮಾಡಿ ಸರ್ಚ್ ಮಾಡಿ ಮುಳುಗೋಗಿರೋ ಟೈಮು ಎಲ್ಲ ಮುಳುಗೋಗ್ಬಿಟ್ಟಿತ್ತು ಸರ್.
ಮುಳುಗೋಗೋ ಟೈಮಲ್ಲಿ ಬಂದು ನೀವು ಎತ್ತಿದ್ದೀರಾ.
ಮುಳುಗೋಗ್ಬಿಟ್ಟಿತ್ತು ಎಲ್ಲ, ಮಣ್ಣೆಲ್ಲ ತುಂಬಿಕೊಂಡು ಗಿಡ ಮುಳ್ಳು ಎಲ್ಲ ಬೆಳ್ಕೊಂಡಿತ್ತು ಸರ್.
ಹ್ಞೂ ಹ್ಞೂ ಹ್ಞೂ
ಎಲ್ಲ ನೋಡಿದಾಗೆಲ್ಲ ಯಾರೂ ಇದು ಕ್ರಮ ತಗೊಂಡಿರಲಿಲ್ಲ. ಆಮೇಲೆ ಇವರು ಮಂಜು ಅವರು ನಾವು ಎಲ್ಲ ಸ್ನೇಹಿತರು ಎಲ್ಲ ಇದು ಮಾಡಿಕೊಂಡು ಒಂದು ಈ ಥರ ಇದು ಮಾಡಿದ್ವಿ ಸರ್.
ಹ್ಞೂ ಸನಾತನ ಧರ್ಮ ಕಾಪಾಡಲಿಕ್ಕೆ ಒಂದು ಊರಲ್ಲಿ ನಿಮ್ಮಂಥ ಒಬ್ಬ ವ್ಯಕ್ತಿಗಳಿದ್ರೆ ಎಲ್ಲ ಸನಾತನ
ಹೌದು ಸರ್. ಎಲ್ಲ ಎಲ್ಲ ಕೈಗೂಡಿಸಿದ್ರು ಸರ್.
ಹೌದು ಸರ್, ಹೌದು ಹೌದು
ಧರ್ಮ ಕಾಪಾಡ್ಕೊಂಡು ಹೋಗ್ಬೋದು, ನನ್ನ ಅನಿಸಿಕೆ.
ಸ್ನೇಹಿತರು ಫ್ರೆಂಡ್ಲಿಲಿ ಎಲ್ಲ ಕೈ ಜೋಡಿಸಿ ಇದು ಮಾಡಿದ್ರು ಸರ್, ಸಹಾಯ ಮಾಡಿದರು ಸರ್.
ಹೌದು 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 ಹೌದು. ಹ್ಞೂ ಯಾಕಂದರೆ ನಮ್ಮ ದೇಶ ಭಾಳ 10,000 ವರ್ಷಗಳ ಕಾಲ ಇತಿಹಾಸ ಉಳ್ಳಂಥ ಶ್ರೇಷ್ಠವಾದ ದೇಶ ನಮ್ಮದು.
ಹ್ಞೂ ಹೌದೌದು.
ಇಡೀ ಪ್ರಪಂಚದಲ್ಲಿ ನಮ್ಮ ದೇಶವನ್ನು ಒಂದು ದೇವಸ್ಥಾನ ಅಂತೇಳಿ ಹಿಂದಿನ ಕಾಲದಲ್ಲಿ ನಮ್ಮ ದೇಶಕ್ಕೆ ಕಾಲಿಡಬೇಕು ಅಂತಂದರೆ ಫಸ್ಟು ನಮಸ್ಕಾರ ಮಾಡ್ಕೊಂಡು ಆಮೇಲೆ ಕಾಲಿಡ್ತಿದ್ರಂತೆ.
ಹ್ಞೂ ಹೌದು.
ಅಂತೆ ಪುಣ್ಯಭೂಮಿ ನಮ್ಮ ಭಾರತ ದೇಶ ಅಂತ ನಾವು ನೀವೆಲ್ಲ ಕೇಳಿದ್ದೀವಿ.
ಹ್ಞೂ
ಇಲ್ಲಿ ಇಲ್ಲಿ ಬಿಡಿ, ಇಲ್ಲಿ ಬಿಡಿ, ಇದು ಮಾಡೋಕ್ಕಾಗಲ್ಲ, ಅವ್ರು ಕಣ್ ಮಾಡ್ಬಿಡ್ಲಿ ಅವರು. ಇಂಥ ಒಂದು ಪುಣ್ಯಭೂಮಿ ನಮ್ಮ ಭಾರತ, ದೇವಸ್ಥಾನಗಳ ನಾಡು ನಮ್ಮ ಭಾರತ.
ಹ್ಞೂ ಹ್ಞೂ
ದೇವಸ್ಥಾನ ನಮ್ಮ ದೇಶದಲ್ಲಿ ಬೇರೆ ಎಲ್ಲೂ ಇರೋಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಹಿಂದೂ ಧರ್ಮವನ್ನು, ನಮ್ಮ ಸನಾತನ ಧರ್ಮವನ್ನು ಉಳಿಸ್ಬೇಕು ಅನ್ನೋದು ಕೂಡ ಒಂದು ನಮ್ಮ ಒಂದು ಧ್ಯೇಯ ಉದ್ದೇಶ ಆಗಿದೆ.
ಹ್ಞೂ ನೋಡ್ತಾ ಇರಲ್ಲ ಬಂಧುಗಳೇ, ಇಲ್ಲಿನ ಹಿರೀಕರು ಈ ಥರ ಹೇಳಿದ್ದಾರೆ. ಇವ್ರು ಕಂಡಂತಹ ಒಂದು ನೈಜ ಘಟನೆ, ಅದರಿಂದವ ಇವ್ರು ಹೇಳಿದ್ರು ನಾವು ನಿಜ ಅನ್ಕೊಂಡಿದ್ದೀವಿ. ಇಷ್ಟೇ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಇದಕ್ಕೆ ನಿಮ್ಮ ಅನಿಸಿಕೆಗಳನ್ನ ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. Okay friends, bye.
Thank you sir, thank you,
Thank you sir, thank you sir.
okay. ಪರವಾಗಿಲ್ವಾ ಸರ್? ಸುಮಾರು ಬಂತಾ?
ಹಾಂ, ಬಂದಿರುತ್ತೆ.
ಇನ್ಯಾರನ್ನಾರ ಮೀಟ್ ಮಾಡಬೇಕಾ ಸರ್? ಇನ್ಯಾರನ್ನಾರ ಮೀಟ್ ಮಾಡಬೇಕಾ ಅಲ್ಲಿ?